ಹೇಳಿ ಸರ್.
ನಮ್ಮ ಆತ್ಮೀಯರು, ನಮಗೆ ಪಕ್ಷಾತೀತವಾಗಿ ನಮ್ಮ ಮಿತ್ರರು ಆದಂಥ ನಮ್ಮ ವಕೀಲರು, ನಮ್ಮ ರವಿ ಅವರು ಬಂದಿದ್ದಾರೆ. ಅವ್ರಿಗೆ ಸ್ವಾಗತ ಕೋರ್ತಾ, ನಾವು ಯಾವುದೇ ರೀತಿಯಾದಂಥ ಯಾರನ್ನೂ ಸಹ ಈ ಪ್ರತಿಭಟನೆಗೆ ಖುದ್ದಾಗಿ ಆಹ್ವಾನಿಸಿಲ್ಲ, ಸ್ವಯಂ ಪ್ರೇರಣವಾಗಿ ಬಂದಿದ್ದಾರೆ. ಅವರು ಸ್ವಾಗತ ಕೋರ್ತಾ ಇದ್ದೀನಿ. ಅವರನ್ನು ಎರಡು ಮಾತುಗಳ ಹೇಳಿಕೆ ಕೊಡ್ತಾರೆ.
ಹೇಳಿ ಸರ್.
ಇಲ್ಲಿ ನಮ್ಮ ಹನುಮಂತರಾಯಪ್ಪ ಅವರು ಅಲ್ಲಿ ಸದಸ್ಯರು, ಗ್ರಾಮ ಪಂಚಾಯತಿ ಸದಸ್ಯರು. ಗ್ರಾಮ ಪಂಚಾಯತಿ ಮುಂದೆ ಅವ್ರು ಕೂತ್ಕೊಂಡು ಧರಣಿ ಮಾಡ್ತಾರೆ ಅಂದಾಗ ಅದು ಸಂಬಂಧಪಟ್ಟ ಇಲಾಖೆಯವರು ಕಣ್ಣು ತೆರೆದು ನೋಡಬೇಕಾಗುತ್ತೆ. ಯಾಕೆ ಅಂತಂದರೆ, ಇವತ್ತಿನ ದಿನ ಪಂಚಾಯತಿಯಲ್ಲಿ ಅವ್ರ ಸ್ವಾರ್ಥ ಕೇಳ್ತಾ ಇಲ್ಲ, ಭ್ರಷ್ಟಾಚಾರ ನಡೆದಿದೆ ಅನ್ನೋದು ಒಂದೇ ಒಂದು ವಿಚಾರಕ್ಕೂ ಸಹ. ಅದು ಅಲ್ಲದೆ ಅವರು ಮೋರವರ್ ಪತ್ರಕರ್ತರು. ಅವರು ಪತ್ರಕರ್ತರು ಅಂದಾಗ ಸಾಮಾಜಿಕವಾಗಿ ಸಾರ್ವಜನಿಕರು ಏನು ಕುಂದುಕೊರತೆಗಳಿದೆ ಅದನ್ನು ಸರ್ಕಾರಕ್ಕೆ ಗಮನಕ್ಕೆ ತಂದು, ಅಧಿಕಾರಿಗಳಿಗೆ ಗಮನಕ್ಕೆ ತಂದು ಅದಕ್ಕೆ ನ್ಯಾಯ ಕೊಡಿಸುವಂಥ ಒಬ್ಬ ಪತ್ರಿಕಾ ಮಾಧ್ಯಮದವರು. ಸೊ ಅಂಥವ್ರಿಗೆ ನೀವು ನ್ಯಾಯ ಕೊಡೋಕ್ಕಾಗ್ತಾ ಇಲ್ಲ ಅಂತಂದರೆ ನೀವು ಜಿಲ್ಲಾ ಪಂಚಾಯತಿ ಅಧಿಕಾರಿಗಳಾಗ್ಬೋದು, CS ಆಗ್ಬೋದು, ಇವರೆಲ್ಲ ಏನಕ್ಕಿರ್ತಾರೆ? ಸಾರ್ವಜನಿಕರ ವಿಚಾರವಾಗಿ ಅವರು ಪರಿಶೀಲನೆ ಮಾಡಿ ಯಾಕೆ ಏನಕ್ಕೋಸ್ಕರ ನೀವು ಕೂತಿದ್ದೀರಾ, ಸಮಸ್ಯೆ ಏನು ಅಂತ ಹೇಳ್ಬಿಟ್ಟು ಖುದ್ದಾಗಿ EO ಸಾಹೇಬರು ಬಂದು ಅದು ಪರಿಶೀಲನೆ ಮಾಡಬೇಕು. ತಾಲೂಕು ಅಧಿಕಾರಿಗಳು ಪರಿಶೀಲನೆ ಮಾಡಬೇಕು, ತಹಸೀಲ್ದಾರ್ ಬರಬೇಕು, ನೋಡಬೇಕು ಏನಕ್ಕೆ ಕೂತಿದ್ದಾರೆ, ಒಬ್ಬ ಗ್ರಾಮ ಪಂಚಾಯತ್ ಸದಸ್ಯ ಏನಕ್ಕೆ ಕೂತಿದ್ದಾರೆ ಅನ್ನೋದು ಸ್ವಲ್ಪ ಪರಿಶೀಲನೆ ಮಾಡಬೇಕು. ಮತ್ತು ಇನ್ನೊಂದು ಅಂದರೆ ಶಾಸಕರು ಆದಂಥ ನಮ್ಮ ತಾಲೂಕಿನ ಕುಂದುಕೊರತೆಗಳ ಬಗ್ಗೆ ಗಮನ ಹರಿಸ್ಬೇಕು. ಒಂದು ನಿಮ್ಮ ತಾಲೂಕಲ್ಲಿ ಪಂಚಾಯತಿಯಲ್ಲಿ ಈ ಥರ ಅವ್ಯವಹಾರ ನಡೆದಿದೆ ಅಂತ ಹೇಳ್ಬಿಟ್ಟು ಅವರು ಗಮನಕ್ಕೆ ತಂದರೂ ಸಹ, ದಾಖಲೆ ಸಹಿತ ಗಮನಕ್ಕೆ ತಂದರೂ ಸಹ ತಾವು ಬಂದಿಲ್ಲ ಇಲ್ಲಿಗೆ. ನಿಜವಾಗ್ಲೂ ನಮಗೊಂಥರ ನಾಚಿಕೆಗೇಡಿತನ, ನಮ್ಮ ತಾಲೂಕಿಗೆ ದುರಂತ ಅಂತ ಹೇಳ್ಬೋದು ನಾವು ಇವತ್ತಿನ ದಿನ. ಸೊ ಹಂಗಾಗಿ ದಯಮಾಡಿ ಸಂಬಂಧಪಟ್ಟ ತಾಲೂಕು ಪಂಚಾಯತ್ ಅಧಿಕಾರಿಗಳೇ ಅಥವಾ ಜಿಲ್ಲಾ ಪಂಚಾಯತಿ ಅಧಿಕಾರಿಗಳು ಬಂದು ಇದು ಗ್ರಾಮ ಪಂಚಾಯತಿ ಏನು ನಡೆದಿದೆ ಅವ್ಯವಹಾರ ಬಗ್ಗೆ ಗಮನ ಹರಿಸಿ ಜನಗಳಿಗೆ ನ್ಯಾಯ ಕೊಡಿಸ್ಬೇಕಂತೇಳಿ ತಮ್ಮಲ್ಲಿ ಈ ಪತ್ರಿಕಾ ಮಾಧ್ಯಮ ಮತ್ತು ಮಾಧ್ಯಮದ ಮೂಲಕ ತಮಗೆ ಗಮನಕ್ಕೆ ತರೋಕ್ಕೆ ನಾನು ಇಷ್ಟಪಡ್ತೀನಿ. ರವೀಂದ್ರ, ವಕೀಲರು, ಪಾವಗಡ.